ಎಸ್, ಯಾರೆಲ್ಲ ಚಾನಲನ್ನು ವಿಸಿಟ್ ಮಾಡಿದ್ದೀರಿ, ಸೊ ದಯಮಾಡಿ ಎಲ್ಲರೂ ಲೈವ್ ಕೇಳ್ತಿದ್ರಿ, ಸರ್ ಲೈವ್ ಬರ್ರಿ ಅಂತ SS paper. Okay, ಬೇಗ ಬೇಗ ಲೈವ್ ಬರ್ರಿ. ಎಸ್, ಓಕೆ, ವಿಡಿಯೋ ಲಿಂಕನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ, ಇದರಿಂದ ಅವ್ರಿಗೂ ಕೂಡ ಯೂಸ್ ಆಗ್ತದೆ. ಪೇಪರ್ ಭಾಳ ಈಸಿ ಇತ್ತು, ಏನೆಲ್ಲ ಹೇಳಿದ್ದೀವಿ ಎಲ್ಲ ಅವೇ ಬಂದಿತ್ತು, ಬೇರೆದೇನು ಬಂದೇ ಇರಲಿಲ್ಲ ಅಂತ ಹಿಂಗೆ ಅನಿಸಿತ್ತು, ಹೌದಲ್ಲ? ಎಸ್, ಪ್ಲೀಸ್ ಎಲ್ರದ್ದು ಹೇಗಾಯ್ತು ಎಕ್ಸಾಮು? ಪಟ ಪಟ ಕಮೆಂಟ್ ಮಾಡಿರಿ ನೋಡೋಣ, ನಿಮ್ಮ ಎಕ್ಸಾಮ್ ಎಲ್ಲ ಹೇಗಾಯಿತು ಅನ್ನೋದನ್ನು. ನಾನು ಕೂಡ ಲಿಂಕನ್ನು ಶೇರ್ ಮಾಡ್ತೀನಿ. ಧ್ವನಿ ಕೇಳಿಸ್ತಾ ಇದೆಯಾ ನಂದು? ಹೇಗಾಯ್ತು ಎಕ್ಸಾಮ್ ಎಲ್ಲರದು? ಬಾಸ್ ಗೇಮರ್, ನೋ ಅಂದರೆ ಏನು? ನೋ ಅಂದರೆ ಏನಂತ ತಿಳ್ಕೊಳ್ಳೋದು? Okay, 80 out of 72, very good marks. Arjun ಅವರೇ, ನೀವೆಷ್ಟು ಬರೆದ್ರಿ? ಪೇಪರ್ ಭಾಳ ಈಸಿ ಇತ್ತು, ನಾವು ಆಲ್ಮೋಸ್ಟ್ ಏನು ಹಾಕಿದ್ದೀವಿ ಎಲ್ಲ ಅದೇ ಬಂದಿತ್ತು, ಒಂದೆರಡು ಕ್ವಶನ್ಸ್ ಅಷ್ಟೇ ಬಂದಿರಲಿಲ್ಲ. ಬಟ್ ಬಾಕಿ ಎಲ್ಲ ನಾವೆಲ್ಲ ಏನೆಲ್ಲ ನಿಮಗೆ ಕೊಟ್ಟಿದ್ದೀವಲ್ಲ, ಸೊ ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ಬೋದು, ಯಾರು 80 out of 80 scoring package video ನೋಡಿಲ್ಲಲ್ಲ ಅವ್ರಿಗೂ ಮಿಸ್ ಆಗಿರ್ಬೋದು ಅಂತ ಅನ್ಸುತ್ತೆ, ಯಾಕಂದರೆ ಆ ವಿಡಿಯೋದಲ್ಲಿ ನಾವು ಭಾಳ ಕವರ್ ಮಾಡಿದ್ದೀವಿ. Okay, 80 out of 80 scoring package ಅಂತ ವಿಡಿಯೋ ಇದೆಯಲ್ಲ, ಅಲ್ಲಿಂದ ಭಾಳ ಕ್ವಶನ್ಸ್ಗಳು ಬಂದಿದ್ದಾವೆ. ಬೇಕಾದರೆ ಇನ್ನೂ ಚಾನಲ್ನಲ್ಲಿ ವಿಡಿಯೋಗಳಿದ್ದಾವೆ, ಹೋಗಿ ನೋಡ್ಬೋದು. ಓಕೆನಾ? ಅಲ್ಲಿಂದ ಬಹಳ ಅಂಕಗಳನ್ನು ನೀವು ಪಡಿಬೋದಾಗಿತ್ತು 80 out of 80 ಸ್ಕೋರಲ್ಲಿ. ಬಟ್ ವಾಸು ಅವರೇ, ಗೌತಮ್ ವಾಲಿ ಅವರೇ, ವೆರಿ ನೈಸ್. ಓಕೆ, ಎಲ್ಲರೂ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿರಿ. ಸೊ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಏನೆಲ್ಲ ಕ್ವಶನ್ಸ್ ಇತ್ತು ಅನ್ನೋದನ್ನು ನೋಡ್ಕೊಂಡು ಬರೋಣ. ವೆರಿ ಈಸಿ ಇತ್ತು, ಕಷ್ಟ ಅಂತದನ್ನೇ ಇರಲಿಲ್ಲ ಪೇಪರಲ್ಲಿ. ಎಲ್ಲಿನೂ ಕೂಡ ವಿದ್ಯಾರ್ಥಿಗಳಿಗೆ ಅವರ ಅಂತಾರಲ್ಲ ವಿವೇಚನಾ ಮಟ್ಟಕ್ಕಿಂತ ಹೆಚ್ಚು ಅಥವಾ difficulty level question paper, so ಈ ಥರ ಯಾವುದೂ ಇರಲಿಲ್ಲ. ಸೊ ಎಲ್ಲ ಭಾಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ಏನು ಮಾಡಿದ್ರಪ್ಪ ಅಂದರೆ ಕೇಳಿದರು. ಓಕೆ, ಸೈನ್ಸಲ್ಲಿ ತುಂಬ ವಿಡಿಯೋಗಳನ್ನ ಹಾಕಿದ್ದೀವಿ ಆಲ್ರೆಡಿ. ಇವಾಗ ಒಂದು 1 ಮಾರ್ಕ್ಸಿಂದು ಅತಿ ಸಂಭವನೀಯ ಪ್ರಶ್ನೆಗಳಂತ ಬಂದಿದೆ. ಸೊ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಕೊಡ್ರಿ. ಪ್ರಜ್ವಲ್ ಸುಬ್ಬಣ್ಣ ಅವರು 80 out of 8 3. Swami Samarth ಅವರು 80 out of 8, very good, keep it up. ಇದೇ ಮಾರ್ಕ್ಸ್ಗಳನ್ನ ಇನ್ನೂ ಸೈನ್ಸಲ್ಲಿ ಮತ್ತು ಹಿಂದಿಯಲ್ಲಿನೂ ಕೂಡ ಮಾಡ್ಕೊಡ್ರಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಸೊ ಎಲ್ಲರೂ ನಿಮ್ದು ಎಕ್ಸಾಮ್ ಹೇಗೈತೆ ಅಂತ ಮಾತಾಡಿಸ್ಲಿಕ್ಕೇ ನಾನು ಬಂದಿದ್ದೀನಿ. ಸೊ ಎಲ್ಲರೂ ನಿಮ್ಮ ಕಮೆಂಟ್ಗಳನ್ನು ಕೊಡ್ರಿ. ಆಲ್ರೆಡಿ ಕೀ ಆನ್ಸರ್ಸ್ಗಳನ್ನ ಪೋಸ್ಟ್ ಮಾಡಿದ್ದೀನಿ, ಓಕೆನಾ? ಸೊ ಕೀ ಆನ್ಸರ್ಸ್ ಹೇಳೋಕ್ಕಿಂತ ಸೊ ಡಿಫಿಕಲ್ಟಿ ಪ್ರಶ್ನೆಗಳನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. Yes, thank you. ಪಟಾಪಟ್ ಫಸ್ಟ್ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿರಿ ನೋಡೋಣ. ನೀವು ಲೈಕ್ ಮಾಡಿದರೆ ಅದು ವಿಡಿಯೋ ಓಡ್ತದ, ನೀವು ಲೈಕ್ ಮಾಡಲಿಲ್ಲ ಅಂದರೆ ವಿಡಿಯೋ ಓಡೋದಿಲ್ಲ. ಓಕೆ, ಸೊ ಒಂದನೇ ಕೆಲಸನೇ ವಿಡಿಯೋನ ಲೈಕ್ ಮಾಡ್ತಕ್ಕಂಥದ್ದು. ವೆರಿ ಗುಡ್, ಭಾಳ ಈಸಿ ಪೇಪರ್ ಇತ್ತು, ಕಷ್ಟನೇ ಇರಲಿಲ್ಲ. ಓಕೆ, ಗೌತಮ್ ಅವರೇ ಊಟ ಆಯಿತು. ರವಿಕುಮಾರ್ ಅವರೇ very good, 80 out of 80, very good marks. ನೋಡಿ ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದೀರಿ. ಸೈನ್ಸಲ್ಲಿ ವಿಡಿಯೋಗಳನ್ನು ಬರ್ತಾ ಇದ್ದಾವೆ ನೋಡಿ. ಜಯಂತಿ ಪ್ರಕಾಶ್ ಗೌಡ ಅವರೇ thank you, ನಿಮಗೂ ಕೂಡ ನಮಸ್ತೆ. ಫೈನ್. ಮತ್ತು ಎಲ್ರದ್ದು ಹೇಗಾಯಿತು exams? Tolmatti funny videos 80 out of 75, very good. Dundappa Dengi ಅವರೇ ಎಷ್ಟು? 80 out of 80, very good. 1 ಗಂಟೆ ಮುಂಚೆನೇ ಕೌಸರ್ ಅವರೇ ಬರೆದ್ರ? ಭಾಳ ಈಸಿ ಇತ್ತಲ್ಲ, ಏನು ಕಷ್ಟ ಅಂತ ಅನಿಸ್ಲಿಲ್ಲ. ಯಾವುದೇ ಪ್ರಶ್ನೆಗಳು ಒಂದು ಮಾತ್ರ GIS ಮತ್ತು GPS ಬಗ್ಗೆ ವ್ಯತ್ಯಾಸ ಅನಿಸಿದ್ರೆ ಬಾಕಿ ಏನೂ ಅನಿಸ್ಲಿಲ್ಲ. ಎಸ್, ತೋಳ್ಮಟ್ಟಿ ಅವರೇ 80 out of 75. Beerappa ಅವರು 80ಕ್ಕೆ 80 ಅಂಕಗಳು. ತನು ಅವರು 80ಕ್ಕೆ 80, ವೆರಿ ಗುಡ್. ನಮ್ಮ ವಿಡಿಯೋಗಳು ಹೆಲ್ಪ್ ಆಯ್ತಾ ನಿಮಗೆ? ಹೇಳಿ, ನಮ್ಮ ವಿಡಿಯೋಗಳು ಹೆಲ್ಪ್ ಆದ್ವಾ ನಿಮಗೆ? ನಮ್ಮ ವಿಡಿಯೋಸ್ ನಿಮಗೆ ಹೆಲ್ಪ್ ಆಯ್ತಾ? ಸೊ ನಾನು ಕೇಳೋದು ಪ್ರಶ್ನೆ, ನಮ್ಮ ವಿಡಿಯೋಸ್ಗಳಿಂದ ನಿಮಗೆ ಹೆಲ್ಪ್ ಆಯ್ತಾ ಅಂತ ಕೇಳಿದೆ. ನೀವು ಹೇಳಿರೋ ಪ್ರಶ್ನೆಗಳೇ ಬಂದಿದ್ದು. ಯಾವನೋ ಒಬ್ಬ ಭೂಪ ಕಾಲ್ ಮಾಡಿದ್, ಮೆಸೇಜ್ ಮಾಡಿದ್ದ, ಏನೂ ಪ್ರಶ್ನೆ ಬಂದಿಲ್ಲ ಅಂತಂದ. ಏನು ತಲೆ ಇದೆಯೋ ಏನು? ಸರ್ ಪ್ಲೀಸ್ ವಿಜ್ಞಾನ ಸ್ಕೋರಿಂಗ್ ಹಾಕಿದೀವಲ್ಲ ಅತಿ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳನ್ನ. ವೆರಿ ಹಾರ್ಡ್ ಪೇಪರ್, ಯಾವ್ದು ಹಾರ್ಡಿತ್ತಪ್ಪ ಶರಣಮ್ಮ ಅವರೇ? ಅದು ಅಲಿಪ್ತ ನೀತಿ ಅಲ್ಲ, ಯಾವುದೇ ಬಣ್ಣಕ್ಕೆ ಸೇರದೇ ಇರೋದು ಅಲಿಪ್ತ ನೀತಿ. ಓಕೆ, ನೀಲಿ ನೀರಿನ ನೀತಿ ಅಂದ್ರೆ ಸಮುದ್ರದ ಮೇಲಿನ ಏಕಸ್ವಾಮ್ಯ ಸಾಧಿಸೋದು. ವರ್ಣ ಭೇದ ನೀತಿ ಅಂದ್ರೆ ಕಪ್ಪು ಬಿಳುಪು ಅಂತಕ್ಕಂಥದ್ದು. ಮಾನವ ಹಕ್ಕುಗಳಂದ್ರೆ ಮನುಷ್ಯನ ಹಕ್ಕುಗಳ ಬಗ್ಗೆ ಇರ್ತಕ್ಕಂಥದ್ದು. ಓಕೆ, ಸೊ ಇಷ್ಟಿತ್ತು. ಹೆಲ್ಪ್ ಆಗಿದೆ ಮ್ಯಾಡ್ ಅವ್ರು ಹೇಗಿರ್ಬೋದು, ತೋಳ್ಮಟ್ಟಿ ಅವರೇ ತುಂಬ ಧನ್ಯವಾದಗಳು. ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮ್ಮ ಜೊತೆ ಎಲ್ಲ ಮಾತಾಡಲಿಕ್ಕೆ ಬಂದಿದ್ದೆ ನಾನು. ಸೊ ವೆರಿ ಗುಡ್ ತನು ಅವರೇ, thank you. Teach master thank you. Manjula ಅವರೇ ತುಂಬ ತುಂಬ ಧನ್ಯವಾದಗಳು. ಸೊ ನಮ್ಮದೇ ಇನ್ನೊಂದು ಯೂಟ್ಯೂಬ್ ಚಾನಲ್ ಅದ KSB study circle ಅಂತ, ಅಲ್ಲಿಂದನೂ ಕೂಡ ಬಹಳ ಸೋಷಿಯಲ್ ಸೈನ್ಸ್ಗೆ ವಿಡಿಯೋಗಳನ್ನು ಸರ್ ಪೋಸ್ಟ್ ಮಾಡಿದರು. ಸೊ ನೀವು ನೋಡ್ಬೋದಾಗಿತ್ತು.
ಸೆಕೆಂಡ್ ಬಿ ಇದೆ. ವನಿತಾ ಅವರು 78, ವೆರಿ ಗುಡ್. ಹೆಲೋ ಗದಗ ಅವರೇ, ಹೇಗಾಯಿತು ಪೇಪರು? ನೀವು ವನಿತಾ ಅವರು ನಿಮ್ದು ಹೇಗಾಯಿತು? ಪ್ರಜ್ವಲ್ ಅವರೇ ಸ್ಟಾರ್ಟ್ ಮಾಡ್ತೀನಿ, don't worry. Okay, so ಎಲ್ಲರದು ಪೇಪರ್ ಹೇಗಾಯ್ತು ಅಂತ ಮಾತಾಡಿಸ್ಲಿಕ್ಕೆ ಅಂತಲೇ ನಾನು ಲೈವ್ ಬಂದಿದ್ದೀನಿ. ಸೊ ಅದು ಆಯಿತು ಅಂತ ಚೆನ್ನಾಗಿ ಬರ್ದಿದ್ದೀವ 70. ಗೌತಮ್ ಅವರು ಹೇಳಿದರು, ಸರ್ ನಿಮ್ಮ ವಿಡಿಯೋಗಳು ನಮಗೆ ತುಂಬ ಸಹಾಯ ಆಗುತ್ತಿವೆ ಸರ್, ನೀವು ಇದೇ ಥರ ನಮಗೆ ಪ್ರೋತ್ಸಾಹ ಕೊಡಿ. Thank you so much. ನಾವು ಅಪ್ ಟು PUCವರೆಗೂ ಕೂಡ ಮಾಡ್ತೀವಿ. ಮುಂದೆ ಹೋಗ್ತೀನಿ, ನಾನು ಇನ್ನೂ ಕ್ಲಾಸ್ ಸ್ಟಾರ್ಟ್ ಮಾಡಿಲ್ಲ, ಜಸ್ಟ್ ಕ್ವಶನ್ ಪೇಪರ್ನ ಓಪನ್ ಮಾಡಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ. Thank you for your motivation, welcome boss. ಮೊದಲು ಕ್ವಶನ್ ಪೇಪರ್ ಬಿಡಿಸಿ ಸರ್. ಉದಯ ಕುಮಾರ್ ಅವರೇ ಕ್ವಶನ್ ಪೇಪರ್ ಬಿಡಿಸೋಣ, ಇನ್ನೂ 3 ದಿನ ಟೈಮ್ ಇದೆ, ಓಕೆನಾ? ಹೆಲೋ ಗದಗ ಅವರೇ, thank you. Ajay Kumar Yadav ಅವರೇ 1 ಮಾರ್ಕ್ಸ್ ಎಲ್ಲೋಯ್ತು, 79 ಮಾರ್ಕ್ಸ್ ಅಂದರೆ. ಪ್ರಮೋದ್ ಗುರ್ಕರ್ ಅವರೇ ನಿಮ್ಮದು 4 ಮಾರ್ಕ್ಸ್ ಎಲ್ಲೋಯ್ತು. ಓಕೆ, ಕಂಠಿ ವೀರ ಬೇಗ ಬ್ರೋ ಸ್ಟಾರ್ಟ್ ಮಾಡ್ತೀನಿ. ಹೊಟ್ಟೆ ಗಡಿಬಿಡಿ ಮಾಡೋಕೆ ಹೋಗ್ಬೇಡ್ರಿ, ತಿಳಿತಾ? ನೀವು ಗಡಿಬಿಡಿ ಮಾಡಿದರೆ ನನಗೂ ಟೆನ್ಷನ್ ಆಗ್ತದೆ. 76 ಯಾಕಾಯ್ತದು? 74, 76. ಕಲ್ಲಪ್ಪ ಅವರೇ 77. ನೀವು ಔಟ್ ಆಫ್ ಔಟ್ ಮಾಡೋದು ಟಾರ್ಗೆಟ್ ಇಡ್ರಿ ಅಂತ ನಾನು ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ. ಓದ್ರು ಓದ್ರೆ ಓದ್ರೆ ನೀವು ಓದೋದಿಲ್ಲ, ಲಾಸ್ಟಕ್ಕೆ ಮಾರ್ಕ್ಸ್ ಕೇಳೋಣ 50, 60, 70 ಹೇಳ್ತೀರಿ. ಔಟ್ ಆಫ್ ಔಟ್ ಆಗಲೇಬೇಕು. ಸೋಷಿಯಲ್ ಸೈನ್ಸ್ ಅಷ್ಟು ಈಸಿ ಯಾವುದೂ ಇಲ್ಲ. ಇನ್ನು ಹಿಂದಿ ಈಸಿ ಅದ, ಮತ್ತೆ ಸೈನ್ಸ್ ನಿಮಗೆ ಟಫ್ ಆಗ್ಬೋದು. ಕನ್ನಡ ಮೂವೀಸ್ ಅಡ್ಡ 66. ಎಲ್ಲರೂ ಫಟಾಫಟ್ ವಿಡಿಯೋನ ಲೈಕ್ ಮಾಡಿರಿ ನೋಡೋಣ. ಲೈಕ್ ಮಾಡಿದ್ರೆ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತೀನಿ. ಎಲ್ಲ ಗಿಚ್ಚಿ. ಹಾಂ, ಫಸ್ಟ್ ಲ್ಯಾಂಗ್ವೇಜ್ ಎಕೋ ಸ್ಕ್ರೀನ್ ಆಯ್ತಲ್ಲ ಇದು. ಓಕೆ, ಭಾಳ ಈಸಿ ಪೇಪರ್ ಇತ್ತು, ಭಾಳ ಏನು ಕಷ್ಟ ಅನ್ನಿಸ್ಲಿಲ್ಲ, ಅಷ್ಟು ಈಸಿಯಾಗಿರ್ತಕ್ಕಂಥ ಪೇಪರೇ ಇದಿತ್ತು. ಸೊ ನಿಮ್ಗೆ ಎಲ್ಲೆಲ್ಲಿ ಆನ್ಸರ್ಸ್ ಬೇಕು ಅನ್ನೋದನ್ನು ನಾನು ಆನ್ಸರ್ಸ್ಗಳನ್ನು ಕೂಡ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಎಸ್, ಸ್ಟಾರ್ಟ್ ಮಾಡುವ. ಓಕೆ ಸರ್, 5 ಮಾರ್ಕ್ಸ್ ಕ್ವಶನ್ ಹೇಳುವ. ಚೆನ್ನಾಗಾಗಿದೆ ಸರ್, ತಮ್ಮ ವಿಡಿಯೋ ಇಲ್ಲದಿದ್ದರೆ ಕಷ್ಟ ಆಗ್ತಿತ್ತು. ಹಾಗೇನಿಲ್ಲ, ಬಟ್ ನಾವು ಮಾಡಿದ್ದೀವಿ. ಸೊ ನಮಗೂ ಗೊತ್ತಿದೆ ನಮ್ಮ ವಿಡಿಯೋಸ್ಗಳು ಚೆನ್ನಾಗಿರ್ತವೆ ಅಂತ. ಬಟ್ ಸುಮ್ಮನೆ ಯಾರ್ಯಾರು ಏನೇನೋ ಹೇಳ್ತಾವ್ರಿ. ಸೊ ಅಲ್ಲೂ ಬಂದಿಲ್ಲ, ಇದು ಬಂದಿಲ್ಲ, ಅಷ್ಟು ಎಲ್ಲ ಹೇಳಕ್ಕೆ ಕೊಡೋಕೆ ಇದನ್ನಿದೆಯಾ? ಎಷ್ಟು ಪ್ರಯತ್ನ ಅಂತ ಒಂದು ಲೆವೆಲಲ್ಲಿ ಮಾಡಿರ್ತೀವಿ. ನಮ್ಮ ಟಾರ್ಗೆಟ್ ಇರ್ತದೆ ಮ್ಯಾಕ್ಸಿಮಮ್ ಹೆಲ್ಪ್ ಆಗಬೇಕು ಅಂತ. ಇನ್ನು ನೀವು ನಮ್ಮ ಆದರ್ಶ ಶಿಕ್ಷಕರು ಸರ್, ನಮ್ಮ ಫ್ರೆಂಡ್ಸ್. Thanks ಲೇ ಗೌತಮ್. ಡೆಡ್ ಈಸಿ ವಿಠಲ್ ಐಹೊಳೆ ಅವ್ರಿ. Prajwal Subarna sir science live class ಮಾಡ್ತಾ ಇದ್ದಾರೆ. ಸೈನ್ಸಲ್ಲಿ ಬಹಳ ಹಾಕಿದ್ದೀವಿ. ಸೊ ಪಾಠದ ನೋಟ್ಸ್ಗಳನ್ನ ಕೊಡ್ತೀವಿ, ಕ್ವಶನ್ ಆನ್ಸರ್ ಕೊಡ್ತೀವಿ, ಅಲ್ಲಿಂದ ಬರ್ತದೆ. ಸೊ ನೀವು ಚೆನ್ನಾಗಿ ಈಗ ಅತಿ ಸಂಭವನೀಯ ಪ್ರಶ್ನೆಗಳು ಅಂತ ವಿಡಿಯೋ ರಿಲೀಸ್ ಮಾಡಿದ್ದೀನಿ ನೋಡಿ ನಾನು ಎಕ್ಸಾಮ್ ಮುಗಿದ ತಕ್ಷಣನೇ. ಅಲ್ಲಿಂದ ಎಲ್ಲ ಕ್ವಶನ್ ಆನ್ಸರ್ಗಳನ್ನ ಪ್ರಿಪೇರ್ ಮಾಡ್ಕೊಡ್ರಿ, ಖಂಡಿತವಾಗಿ ಮಾರ್ಕ್ಸ್ಗಳು ಬರ್ತವೆ. ಓಕೆನಾ? ಎಲ್ಲ ಕ್ವಶನ್ ಆನ್ಸರ್ಸ್ ಹೇಳ್ತೀರಾ, ಎಲ್ಲ ಕ್ವಶನ್ ಆನ್ಸರ್ ಹೇಳಿಕೆ ಪ್ರಯತ್ನ ಪಡುವ. ಓಕೆನಾ? ಲಕ್ಷ್ಮಣ್ ಅವರೇ 80 out of 80, Kausar ಅವರೇ 80. Map question, so map question solve ಮಾಡುವ.
ಕ್ರಾಂತಿವೀರ ವಿಜ್ಞಾನ ಹಾಕಿದ್ದೀವಿ ನೋಡಿ. ಎಸ್ ನಂದನ್ ಅವರೇ, ಊಟ ಆಯಿತು ಸರ್, ಬೇಗ ಹೇಳಿ, ಬೇಗ ಸ್ಟಾರ್ಟ್ ಮಾಡಿ. Okay, thank you. First ಪ್ರಶ್ನೆ ಇತ್ತು ಸ್ನೇಹಿತರೆ, ವಿಶ್ವದ ಯಾವುದೇ ಶಕ್ತಿ ಬಣಕ್ಕೆ ಸೇರದೇ ಇರ್ತಕ್ಕಂಥ ನೀತಿಗೆ ಏನಂತ ಕರೀತಾರೆ ಅಂತ ಕೇಳಿದ್ರು. It's very easy question ಸ್ನೇಹಿತರೆ. ಇದೇನಿದೆಪ್ಪ ಅಂದ್ರೆ ಆಲಿಪ್ತ ನೀತಿ ಅಂತ ಕರೀತಾರೆ. ಯಾರೆಲ್ಲ ಅಲಿಪ್ತ ನೀತಿ ಅಂತ ಬರ್ದಿದ್ದೀರಿ, ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಸರಿ ಆಗ್ತದ. ಅಂದ್ರೆ ಯಾವುದೇ ಬಣ್ಣಕ್ಕೆ ಸೇರೋದಿಲ್ಲ, ತಟಸ್ಥವಾಗಿ ಉಳಿಯೋದು. ಸೊ ತಟಸ್ಥವಾಗಿ ಉಳಿತಕ್ಕಂಥ ನೀತಿಯನ್ನ ನಾವೇನಂತೀವಿ? ಅಲಿಪ್ತ ನೀತಿ ಅಂತೀವಿ. ಸೊ ಇದು ಏನಾಗಿತ್ತಪ್ಪ ಅಂದ್ರೆ ಸರಿಯಾದ ಉತ್ತರ ಇತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2 ಏನಿದೆಪ್ಪ ಅಂತಂದ್ರೆ, ಎಸ್, ತೋಟಗಾರಿಕೆ ಬೇಸಾಯದ ಪ್ರಗತಿಯನ್ನ ಹೀಗೆ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ತೋಟಗಾರಿಕೆ ಬೇಸಾಯದ ಪ್ರಗತಿಗೆ ಏನಂತಾರಪ್ಪ ಅಂದ್ರ ಸುವರ್ಣ ಕ್ರಾಂತಿ ಅಂತ ಕರೀತಾರೆ. ಹಳದಿ ಅಂದ್ರೆ ಸೊ ಎಣ್ಣೆ ಮತ್ತು ದವಸ ಧಾನ್ಯ ಇರ್ಬೋದು. ನೀಲಿ ಕ್ರಾಂತಿ ಅಂತಂದ್ರೆ ಗೊತ್ತಿದೆಯಲ್ಲ, ಮೀನು ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕೆಂಪು ಕ್ರಾಂತಿ ಸೊ ಲೋಹಗಳಿಗೆ ಸಂಬಂಧಪಟ್ಟದ್ದು. ಸುವರ್ಣ ಕ್ರಾಂತಿ ಅಂತಕ್ಕದ್ದೇ ತೋಟಗಾರಿಕಾ ಬೇಸಾಯದ ಪ್ರಗತಿಯನ್ನ ಸೂಚಿಸ್ತಕ್ಕದ್ದು ಅನ್ನೋದನ್ನ ನೀವು ಬರೀಬೇಕಿತ್ತು. ಮುಂದಿನ ಪ್ರಶ್ನೆ ಇತ್ತು ಸ್ನೇಹಿತರೆ, ಮುಂಬೈ ಅನ್ನ ಭಾರತದ ಮ್ಯಾಂಚೆಸ್ಟರ್ ಅಂತಾನೆ ಏಕೆ ಕರೀತಾರೆ ಅಂತ ಕೇಳಿದ್ರು. ಸೊ ಬಹಳ ಈಸಿ ಅದ. ಸೊ ಮುಂಬೈನಲ್ಲಿ ಹೆಚ್ಚು ಹತ್ತಿ ಗಿರಣಿಗಳಿದಾವ. ಸೊ ಮ್ಯಾಂಚೆಸ್ಟರ್ ಶಬ್ದದ ಅರ್ಥನೇ ಏನಪ್ಪಾ ಅಂತಂದ್ರೆ ಹತ್ತಿ ಗಿರಣಿಗಳು, ಓಕೆನಾ? ಸೊ ಮ್ಯಾಂಚೆಸ್ಟರ್ ಅಂತಕ್ಕಂಥದ್ದು ಊರದ ಅದು. ಸೊ ಹೀಗಾಗಿ ಮುಂಬೈಯಲ್ಲಿ ಅತಿ ಹೆಚ್ಚಿನ ಗಿರಣಿಗಳನ್ನ, ಅದು ಹತ್ತಿ ಗಿರಣಿಗಳನ್ನ ಕೇಂದ್ರೀಕೃತವಾಗಿರೋದ್ರಿಂದ ಸೊ ಭಾರತವನ್ನ ಏನಂತ ಕರೀತಾರಪ್ಪ ಅಂತಂದ್ರೆ, ಎಸ್, ಭಾರತದ ಮುಂಬೈಯನ್ನ ಏನಂತ ಕರೀತಾರೆ? ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು ಅಂತ ಕೇಳಿದ್ರು. ಅಸಂಘಟಿತ ಅಂತಂದ್ರೆ ಸೊ ಪೊಲೀಸರು, ಬ್ಯಾಂಕ್ ನೌಕರರು, ವಿಮಾ ಕಂಪನಿಗಾರರು, ಇವರಿಗೆಲ್ಲ ಏನದ ವೇತನದ ಭತ್ಯೆಗಳಿದಾವ, ವೈದ್ಯಕೀಯ ಸೌಲಭ್ಯಗಳಿದಾವ. ಬಟ್ ಮನೆ ಕೆಲಸಗಾರರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಶ್ಚಿತ ವೇತನ ಇಲ್ಲ, ಅವರಿಗೆ ಏನಿ ಶ್ರೇಣಿ ವ್ಯವಸ್ಥೆ ಇಲ್ಲ, ವೈದ್ಯಕೀಯ ಸೌಲಭ್ಯವಿಲ್ಲ, ಯಾವುದೇ ಉದ್ಯೋಗದ ಸುರಕ್ಷತೆ ಮತ್ತು ಭದ್ರತೆ ಇಲ್ಲ. ಸೊ ಹೀಗಾಗಿ ಮನೆ ಕೆಲಸಗಾರರು ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಮುಂದಿನ ಪ್ರಶ್ನೆ ಕೇಳಿದ್ರು, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆ ಜಾರಿಗೆ ತಂದ ಕಾಯ್ದೆ ಅಂತ ಕೇಳಿದ್ರು. ಬಹಳ ಈಸಿ ಕ್ವಶನ್ ಇತ್ತಿದು. ಏನಪ್ಪಾ ಅಂತಂದ್ರೆ 1909ರ ಭಾರತೀಯ ಪರಿಷತ್ ಕಾಯ್ದೆ ಅಂತ ನೆನಪಿಟ್ಕೊಡ್ರಿ, ಓಕೆನಾ? ಈ 1909ರ ಭಾರತೀಯ ಪರಿಷತ್ ಕಾಯ್ದೆ ಅಂತ ಯಾರು ಬರ್ದಿದ್ದೀರಿ? ಸೊ ನಿಮ್ಗೆ 1 ಮಾರ್ಕ್ಸ್ ಕೊಡ್ತಾರೆ. ಸೊ ಯಾಕಂದ್ರೆ ಇದೇ ಕಾಯ್ದೆ ಏನ್ ಮಾಡೋದಪ್ಪ ಅಂದ್ರೆ ಎಸ್, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು ಅನ್ನೋದನ್ನ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನ ಜಾರಿ ಮಾಡಿದ್ರು. ಇನ್ನು ನೆಕ್ಸ್ಟ್, ಯಾವುದು ಯೋಜನೇತರ ವೆಚ್ಚ ಅಂತ ಕೇಳಿದ್ದಾರೆ. ಕೃಷಿ ವೆಚ್ಚ, ಸಾರಿಗೆ ವೆಚ್ಚ, ಶೈಕ್ಷಣಿಕ ವೆಚ್ಚ, ಇವು ಮೂರು ಯೋಜನಾ ವೆಚ್ಚಗಳಲ್ಲಿ ಬರ್ತಾವ. ಬಟ್ ರಕ್ಷಣಾ ವೆಚ್ಚ ಏನಪ್ಪಾ ಅಂದ್ರ ಅದು ಯೋಜನೇತರ ವೆಚ್ಚ ಅಂತ ಕೇಳ್ತಾರೆ. ಸೊ ನಾನ್ ಪ್ಲಾನ್ ಎಕ್ಸ್ಪೆಂಡಿಚರ್ ಅಂತ ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ. ಆಲ್ರೆಡಿ ನಾವು ಇದನ್ನು ಕೂಡ ನಮ್ಮ ವಿಡಿಯೋಗಳಲ್ಲಿ ನಿಮ್ಗೆ ಹೇಳಿದ್ದೀವಿ. ಯಾರೆಲ್ಲ ಎಸ್ ರಕ್ಷಣೇತರ ಅಂದ್ರೆ ರಕ್ಷಣಾ ವೆಚ್ಚವನ್ನು ಯೋಜನೇತರ ವೆಚ್ಚದಲ್ಲಿ ಸೇರಿಸಿದಿರಿ. ಸೊ ನಿಮ್ಮ ಉತ್ತರ ಏನಾಗ್ತದಪ್ಪ ಅಂದ್ರೆ ಎಕ್ಸಾಕ್ಟ್ಲಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಮುಂದೆ ಎರಡನೇ ಪ್ರಶ್ನೆಗೆ ಬರ್ತೀನಿ ಸ್ನೇಹಿತರೆ. ಸೊ ಎರಡನೇ ಪ್ರಶ್ನೆ ಏನದಪ್ಪ ಅಂದ್ರೆ ಗ್ರಾಹಕರಿಗೆ ಪರಿಹಾರದ ಮೊತ್ತ 10 ಕೋಟಿಗಿಂತ ಹೆಚ್ಚು ಅಂತ ಕೇಳಿದ್ದಾರೆ. ಸೊ ನೋಡಿ, 10 ಕೋಟಿಗಿಂತ ಹೆಚ್ಚು ಅಂತಂದ್ರೆ ಏನ್ ಬರ್ತದೆ? ರಾಷ್ಟ್ರೀಯ ಆಯೋಗ ಅನ್ನೋದು ಬರ್ತದೆ. ಇರೋದು ಮೂರೇ, ರಾಷ್ಟ್ರ, ಜಿಲ್ಲೆ, ರಾಜ್ಯ, ತಾಲೂಕು ಆಯೋಗ ಅಂತೂ ಇಲ್ವೇ ಇಲ್ಲ. ಓಕೆನಾ? ಸೊ ರಾಷ್ಟ್ರ ಆಯೋಗದಲ್ಲಿ ಏನಾಗದಪ್ಪ ಅಂದ್ರೆ 40 ಕೋಟಿಗಿಂತ ಹೆಚ್ಚು ಮೋಸ ಆದ್ರೆ ನಾವು ರಾಷ್ಟ್ರೀಯ ಆಯೋಗಕ್ಕೆ ನಾವು ಏನ್ ಮಾಡ್ಬೇಕು, ದೂರನ್ನು ಕೊಡಬೇಕು ಅನ್ನೋದು ಗೊತ್ತಿರ್ಲಿ. ಇನ್ನ ಮಹತ್ ಕೆರೆ ಮತ್ತು ಕಾಲಾರಾಮ್ ಚಳವಳಿಗಳನ್ನ ಡಾಕ್ಟರ್ BR Ambedkar ಅವರು ಯಾಕೆ ರೂಪಿಸಿದ್ರು ಅಂತ ಕೇಳಿದ್ರು. ಸ್ವಲ್ಪ ಆಪ್ಷನ್ಸ್ ಗಳನ್ನ ನಿಮ್ಗೆ ನೋಡಿದ್ರೆ ಇದನ್ನ ಚೀಸ್ ಅನಿಸ್ತಾವ, ಬಟ್ ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗಿರುವುದನ್ನ ನಿರೂಪಿಸಲು ಅಂತಕ್ಕಂಥದ್ದು ಫಸ್ಟ್ ಆಪ್ಷನ್. ಯಾರೆಲ್ಲ ಫಸ್ಟ್ ಆಪ್ಷನ್ ಬರ್ದಿದ್ದೀರಲ್ಲ, ಸೊ ಅದು ಮಹತ್ ಕೆರೆ ಮತ್ತು ಕಾಲಾರಾಮ್ ಚಳವಳಿಗೆ ಡಾಕ್ಟರ್ BR Ambedkar ಅವರು ರೂಪಿಸಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಅನ್ನೋದನ್ನ ಎ ಆಪ್ಷನ್ ಏನ್ ಮಾಡ್ತದಪ್ಪ ಅಂದ್ರೆ ಸೂಚಿಸ್ತದೆ. ಇನ್ನು 1 ಮಾರ್ಕ್ ಕ್ವಶನ್ಸ್ಗೆ ಬರೋಣ. ಸೊ ಬಹಳ ಗೊತ್ತದ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ. ಈಗೆಲ್ಲ ಗೊತ್ತದ, ನಾವೆಲ್ಲ ಬೇಸಿಗೆ ಒಳಗಿದೀವಿ ಅಂದ್ರೆ ಸೊ ಬಹಳ ನಮ್ಗೆ ಏನಾಗ್ತದಪ್ಪ ಅಂತಂದ್ರ ಏನಾಗ್ತದ, ಕಾವಾಗ್ತದ. ಬಟ್ ನಮ್ಮ ದೇಶದಲ್ಲಿ, ಓಕೆನಾ, ನಮ್ಮ ದೇಶದಲ್ಲಿ ಅತಿ ಹೆಚ್ಚಿನ ಒಂದು ಎಸ್ ಫ್ರೆಂಡ್ಸ್ ಏನದು ಉಷ್ಣಾಂಶವನ್ನು ದಾಖಲಾಗಿರ್ತಕ್ಕಂಥ ಸ್ಥಳ ಯಾವ್ದಪ್ಪ ಅಂದ್ರೆ ಅದು ರಾಜಸ್ಥಾನ್ ರಾಜ್ಯದ ಗಂಗಾನಗರ ಅಂತ ಬರ್ತದೆ. ಸೊ ಗಂಗಾನಗರದ ಅಂತಕ್ಕಂಥದ್ದು ಹೆಚ್ಚು ಉಷ್ಣಾಂಶವನ್ನು ಹೊಂದಿರತಕ್ಕಂಥ ಪ್ರದೇಶ. ಇನ್ನು ನಿಮ್ಗೆ ಹೇಳಿದ್ದೀವಿ ನಾವು ಹೆಣ್ಣು ಭ್ರೂಣ ಹತ್ಯೆ ಮತ್ತೆ ಹೆಣ್ಣು ಶಿಶು ಹತ್ಯೆ ನೋಡ್ಕೊಂಡು ಹೋಗ್ರಿ ಅಂತ. ಯಾಕಂದ್ರೆ ಎರಡೂ ಕೂಡ ಏನಪ್ಪಾ ಅಂತಂದ್ರೆ ಬಹಳ ಮೋಸ್ಟ್ ಆಗಿ ಕೇಳ್ತಕ್ಕಂಥ ಪ್ರಶ್ನೆ. ಹೆಣ್ಣು ಭ್ರೂಣ ಹತ್ಯೆ ಅಂದ್ರ ಭ್ರೂಣದಲ್ಲಿ ಹೆಣ್ಣು ಲಿಂಗ ಇತ್ತಂದ್ರೆ ಅದನ್ನ ಏನ್ ಮಾಡೋದು, ಹತ್ಯೆ ಮಾಡೋದು. ಅದನ್ನ ಈಸಿಯಾಗಿ ನಾವು ಬರೀಬಹುದು. ಬಟ್ ಇಲ್ಲಿ ಇನ್ನಷ್ಟು ಡೀಟೇಲ್ ಆಗಿ ಬರಿಬೇಕಾದ್ರೆ ಏನ್ ಬರೀತೀರಂದ್ರೆ ಗರ್ಭದಲ್ಲಿರುವ ಭ್ರೂಣವು ಹೆಣ್ಣು ಭ್ರೂಣವಾಗಿದ್ದು ಅದು ತಂದೆ ತಾಯಿಗಳಿಗೆ ಬೇಡವಾಗಿದ್ದರೆ ಅದನ್ನ ಗರ್ಭದಲ್ಲಿಯೇ ಕೊಂದು ಹಾಕೋದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಎಸ್ ಫ್ರೆಂಡ್ಸ್ ಹೆಣ್ಣು ಭ್ರೂಣ ಹತ್ಯೆ ಅಂತ ಕರೀತಾರೆ. ಸೊ ಯಾರೆಲ್ಲ ಹೆಣ್ಣು ಭ್ರೂಣ ಹತ್ಯೆ ಅನ್ನೋದನ್ನ ಈ ತರ ವ್ಯಾಖ್ಯೆಗಳನ್ನ ಬರ್ದಿದ್ದೀರಿ, ಸೊ ನಿಮ್ಮ ಮಾರ್ಕ್ಸ್ ಏನ್ ಮಾಡ್ತಾರಪ್ಪ ಅಂದ್ರೆ ಖಂಡಿತವಾಗಿ ಕೊಡ್ತಾರೆ. ಮುಂದಿನ ಪ್ರಶ್ನೆ 11, ಬ್ಯಾಂಕಿನ ಯಾವ ಖಾತೆಯಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾಗಿದೆ ಅಂತ ಕೇಳಿದ್ದಾರೆ. ಸೊ ಬ್ಯಾಂಕ್ನಲ್ಲಿ ಈ ಚಾಲ್ತಿ ಖಾತೆ ಅಂತಾರ, ಕರೆಂಟ್ ಅಕೌಂಟ್ ಅಂತ ಕರೀತಾರೆ, ನೆನಪಿರ್ಲಿ. ಸೊ ಚಾಲ್ತಿ ಖಾತೆಯಲ್ಲಿ ಎಷ್ಟು ಬೇಕಾದಷ್ಟು ಬಾರಿ ನಾವು ಏನ್ ಮಾಡಬಹುದು, ದಿನಕ್ಕೆ ವ್ಯವಹಾರವನ್ನ ಮಾಡಬಹುದು. ಮುಂದಿನ ಪ್ರಶ್ನೆ, ಅಧಿಕಾರದ ವಿಕೇಂದ್ರೀಕರಣ ಏಕೆ ಬೇಕು? ಇಲ್ಲಿ ಅಧಿಕಾರದ ವಿಕೇಂದ್ರೀಕರಣ ಏಕೆ ಬೇಕಪ್ಪ ಅಂದ್ರೆ ಗ್ರಾಮಗಳ ಅಥವಾ ಆಡಳಿತದಲ್ಲಿ ಪಾರದರ್ಶಕತೆ ತರೋದು, ಸ್ವಾವಲಂಬಿ ಸ್ವಯಂಪೂರ್ಣ ಸಮೃದ್ಧ ಗ್ರಾಮಗಳನ್ನ ಅಭಿವೃದ್ಧಿಪಡಿಸೋದು, ಆಮೇಲೆ ಜನರನ್ನ ಸಹಭಾಗಿತ್ವವನ್ನಾಗಿ ಮಾಡೋದು, ಓಕೆನಾ, ಸರ್ಕಾರದ ಆಶೋತ್ತರಗಳನ್ನ ಈಡೇರಿಸೋದು, ಇವೆಲ್ಲವುಗಳಿಗಾಗಿ ನಾವೇನ್ ಮಾಡಬೇಕು, ಅಧಿಕಾರದ ವಿಕೇಂದ್ರೀಕರಣ ಮಾಡಲೇಬೇಕು. ಡಿಸೆಂಟ್ರಲೈಸೇಷನ್ ಅಂತ ಕರೀತಾರೆ. ಓಕೆ, ಸೊ ಅಧಿಕಾರದ ವಿಕೇಂದ್ರೀಕರಣ ಆಗಬೇಕಾದ್ರೆ ಜನರ ಸಹಭಾಗಿತ್ವ, ಸರ್ಕಾರದ ಆಶೋತ್ತರಗಳನ್ನ ಈಡೇರೋದು, ಇವೆಲ್ಲ ನೀವು ಬರಿಬಹುದಿತ್ತು. ಇನ್ನು ಬಹಳ ರಿಪೀಟೆಡ್ ಕ್ವಶನ್, ನಮ್ಮ ಸಂವಿಧಾನದ ಯಾವ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನ ನಿಷೇಧಿಸ್ತದೆ? ಸೊ ನಿಮ್ಗೆಲ್ಲ ಗೊತ್ತದ ಏನಪ್ಪಾ ಅಂದ್ರೆ 17ನೇ ವಿಧಿ. ಸೊ 17ನೇ ವಿಧಿ ಏನ್ ಮಾಡ್ತದಪ್ಪ ಅಂದ್ರೆ ಅದು ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧಿಸ್ತಕ್ಕಂಥ ಉಲ್ಲೇಖ ಇದೆ ಅಂತಕ್ಕಂಥದ್ದು.
ಆಮೇಲೆ ವುಡ್ರೋ ವಿಲ್ಸನ್ ಪ್ರಕಾರ ಸಾರ್ವಜನಿಕ ಆಡಳಿತ ಅಂದ್ರೆ ಏನಂತ ಕೇಳಿದ್ದಾರೆ. ಸೊ ವುಡ್ರೋ ವಿಲ್ಸನ್ ಅವರು ಸಾರ್ವಜನಿಕ ಆಡಳಿತದ ಪಿತಾಮಹ, it's okay. But friends ಏನಪ್ಪಾ ಅಂದ್ರೆ ಅವರು ಸಾರ್ವಜನಿಕ ಆಡಳಿತದ ಅರ್ಥ ಏನ್ ಕೊಟ್ಟಾರಂತ ಕೇಳಿದಾರ. ಅವ್ರು ಏನ್ ಹೇಳ್ಯಾರಪ್ಪ ಅಂದ್ರ ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ ಸಾರ್ವಜನಿಕ ಆಡಳಿತ ಅಂತ ಕರೆದಿದ್ದಾರೆ. ಸೊ ನಾವು ಕಾನೂನನ್ನ ಏನ್ ಮಾಡ್ಬೇಕು, ಸಮಗ್ರವಾಗಿ ಮತ್ತೆ ಕ್ರಮಬದ್ಧವಾಗಿ ಜಾರಿಗೊಳಿಸತಕ್ಕಂಥ ಪದ್ಧತಿಯನ್ನು ಏನಂತ ಕರೆದಿದ್ದಾರೆ, ಸಾರ್ವಜನಿಕ ಆಡಳಿತ ಅಂತ ಕರೆದಿದ್ದಾರೆ. ಇದು ಯಾರ ಪ್ರಕಾರ? ವುಡ್ರೋ ವಿಲ್ಸನ್ ಅವರ ಪ್ರಕಾರ. ಇನ್ನು ಮುಂದಿನ ಪ್ರಶ್ನೆ, ತೀನ್ ಮೂರ್ತಿ ಹೈಪಾ ಚೌಕ ಎಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ರು. ಸೊ ಇದಂತೂ ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಆದ ಸ್ನೇಹಿತರೆ, ನವದೆಹಲಿ ಅಂತಕ್ಕಂಥದ್ದು. ಸೊ ನವದೆಹಲಿಯಲ್ಲಿ ಏನದ, ತೀನ್ ಮೂರ್ತಿ ಹೈಪಾ ಚೌಕ ಅಂತಕ್ಕಂಥದ್ದು ಇದೆ ಅಂತಕ್ಕಂಥದ್ದು. ಇನ್ನು ಭಾರತದ ಉಕ್ಕಿನ ಮನುಷ್ಯ ಅಂತ ಯಾರನ್ನ ಕರೀತಾರೆ? ಸೊ ನಿಮ್ಗೆ ಗೊತ್ತು ಯಾರನ್ನ ಕರೀತಾರೆ, ಸರ್ದಾರ್ ವಲ್ಲಭಾಯಿ ಪಟೇಲ್. ಸೊ ಸರ್ದಾರ್ ವಲ್ಲಭಾಯಿ ಪಟೇಲ್ರನ್ನ ದೇಶೀಯ ಸಂಸ್ಥಾನಗಳ ವಿಲೀನೀಕರಣ ಮಾಡ್ತಾರೆ. ಆ ದೇಶೀಯ ಸಂಸ್ಥಾನಗಳ ವಿಲೀನೀಕರಣ ಮಾಡಿರೋ ಸಲುವಾಗಿ ಅವ್ರಿಗೆ ಏನಂತ ಕರೆದಿದ್ದಾರಪ್ಪ ಅಂತಂದ್ರ ಎಸ್ ಏನೋ ಭಾರತದ ಉಕ್ಕಿನ ಮನುಷ್ಯ ಅಂತ ಕರೆದಿದ್ದಾರೆ ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರೆದ್ರೆ ಸೊ ನಿಮ್ಮ ಮಾರ್ಕ್ಸ್ ಏನ್ ಮಾಡ್ತಾರೆ, ಕಂಪ್ಲೀಟ್ ಆಗಿ ಕೊಡ್ತಿದ್ರು. ಇಷ್ಟು 16 ಅಂತ ಇತ್ತು. ಇನ್ನು ಮುಂದಿನ ಪ್ರಶ್ನೆ, ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯ ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು ಅಂತ ಕೇಳಿದ್ರು. ಸೊ ಲಿಂಗತ್ವ ತಾರತಮ್ಯ ಅಂತಂದ್ರೆ ಸೊ ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆನೇ ಕೇಳಿದ್ರು. ಸೊ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾವು ಖಂಡಿತವಾಗಿ ಅವುಗಳ ಬಗ್ಗೆ ನಾವು ವಿಡಿಯೋಗಳನ್ನ ಕೊಡ್ತೀವಿ. ಯಾಕಂದ್ರೆ ಇದು ಕೇವಲ ಏನಾಗಿತ್ತಪ್ಪ ಅಂತಂದ್ರೆ ವಿಡಿಯೋ ನಾವು ನಿಮ್ ಜೊತೆ ಡಿಸ್ಕಷನ್ ಮಾಡ್ಲಿಕ್ಕೆ ಬಂದಿದ್ದೀವಿ, ಓಕೆನಾ? ಸೊ ಡಿಸ್ಕಷನ್ ಅಂತಂದ್ರೆ ನೀವೆಲ್ಲ ಎಕ್ಸಾಮ್ಸ್ ಎಲ್ಲ ಹೇಗಾಯ್ತು, ಸೊ ಇಲ್ಲೇನೆ ಉತ್ತರ ಇದೆ. ಸೊ ಉತ್ತರಗಳನ್ನ ನೋಡ್ತಾ ಇರ್ಬೋದು. ಸೊ ನಿನ್ನೆನೆ ಲೈವ್ ಕ್ಲಾಸಲ್ಲಿ ಉತ್ತರಗಳನ್ನ ಹೇಳಿದ್ದೀವಿ, ಆಲ್ರೆಡಿ ನಾನು ಕೂಡ ಅದರ ಬಗ್ಗೆ ಚರ್ಚೆ ಮಾಡಿದ್ದೆ. ಎಸ್, ಸೊ ಪಾಯಿಂಟ್ಸ್ಗಳನ್ನ ನೋಡ್ತಾ ಇರ್ಬೋದು. ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಏನ್ ಬರಿಬಹುದು? ಫಸ್ಟ್, ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಸಂರಕ್ಷಣಾ ಕಾಯ್ದೆ 2019ರಲ್ಲಿ ಬಂದದ, ಸ್ಮೈಲ್ ಯೋಜನೆ ಬಂದದ, ಓಕೆನಾ? ಲಿಂಗತ್ವ ಅಲ್ಪಸಂಖ್ಯಾತರ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಬಂದದ, ಓಕೆನಾ? ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ ಸ್ಥಾಪಿಸಿದಾರ. ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್ಸ್, ಗರಿಮಾಗೃಹ, ಲಿಂಗತ್ವ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಮಂಡಳಿ, ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ, ಶಿಕ್ಷಣ ಉದ್ಯೋಗದಲ್ಲಿ ಅವಕಾಶ, ನೇಮಕಾತಿಯಲ್ಲಿ 1% ಮೀಸಲಾತಿ ಅಂತ 10 ಪಾಯಿಂಟ್ಸ್ ಇದಾವ. ಯಾವುದೇ 4 ಪಾಯಿಂಟ್ಸ್ ಬರೆದು ನಿಮಗೆ ಮಾರ್ಕ್ಸ್ ಗಳನ್ನ ಕೊಡ್ತಾರೆ. ಬಹಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆ, ಯುನೆಸ್ಕೋದ ಕಾರ್ಯಗಳ್ಯಾವುವು ಅಂತ ಕೇಳಿದ್ದಾರೆ. ಸೊ ಯುನೆಸ್ಕೋ ಅಂದ್ರೆ ಏನ್ ಬರ್ತದಪ್ಪ ಅಂತಂದ್ರೆ ನೀವು ಎಸ್ ವಿಶ್ವಸಂಸ್ಥೆ ಅಂತಕ್ಕಂಥ ಪಾಠದಲ್ಲಿ ಹೋದಾಗ ಅದ್ರ ಬಗ್ಗೆ ಪ್ರಶ್ನೆ ಬರ್ತದ. ಇಲ್ಲಿ ವಿಶ್ವಸಂಸ್ಥೆ ಪಾಠದಲ್ಲಿ ಈ ಸಲ ಅವ್ರು ಏನ್ ಮಾಡಿದಾರಪ್ಪ ಅಂದ್ರ ಪಾಠದ ಒಳಗಡೆನ ಪ್ರಶ್ನೆಗಳನ್ನ ಕೇಳಿದ್ರು. ಅದು ನಾವೇನ್ ಹೇಳ್ಬೋದಪ್ಪ ಅಂದ್ರೆ ಆಶ್ರಿತ ಸಂಸ್ಥೆಗಳು ಅಂತ ಕರೀತಾರೆ. ಆಶ್ರಿತ ಸಂಸ್ಥೆಗಳು ಅಂತಂದ್ರೆ ಯುನೆಸ್ಕೋ ಆಗಿರ್ಬೋದು, WTO ಆಗಿರ್ಬೋದು, WHO ಆಗಿರ್ಬೋದು, ಓಕೆ, ಇವೆಲ್ಲ ಏನಂತ ಕರಿತೀವಿ? ಆಶ್ರಿತ ಸಂಸ್ಥೆಗಳಂತ ಕರಿತೀವಿ. ಅದರಲ್ಲಿ ಕೂಡ ಅವ್ರು ಏನ್ ಮಾಡಿದಾರಪ್ಪ ಫ್ರೆಂಡ್ಸ್ ಅಂದ್ರೆ ನಿಮ್ಗೆ ಯುನೆಸ್ಕೋ ಬಗ್ಗೆ ಕೊಟ್ಟಿದ್ದಾರೆ. ಸೊ ಯುನೆಸ್ಕೋ ಏನೆಲ್ಲ ಕೆಲಸ ಮಾಡ್ತದ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ರು. ಸೊ ಯುನೆಸ್ಕೋದಲ್ಲಿ ಮುಖ್ಯವಾಗಿರ್ತಕ್ಕಂಥ ಕೆಲಸ ಏನಪ್ಪಾ ಅಂತಂದ್ರ ಅದು ಸಾಂಸ್ಕೃತಿಕ ಏಕತೆಯನ್ನು ಹೊಂದಿಸ್ತದ ಅಂತಕ್ಕಂಥದ್ದು ಗೊತ್ತಿರಬೇಕು. ಓಕೆ, ಸೊ ತೀನ್ ಮೂರ್ತಿ ಭವನ್ ಎಲ್ಲಿದೆ ಅಂತ ನಿಮ್ಗೆ ಇಲ್ಲಿ ಗೊತ್ತಿರ್ಬೋದು, ಇಲ್ಲಿ ಕಾಣಿಸ್ತಾ ಇರ್ಬೋದು, ದೆಹಲಿಯಲ್ಲಿ ಅದ. ಓಕೆನಾ? ಸೊ ಇದನ್ನ ಮೊದಲ ಮಹಾಯುದ್ಧದಲ್ಲಿ ಮೈಸೂರು, ಜೋಧ್ಪುರ್, ಹೈದರಾಬಾದ್ ಲಾನ್ಸರ್ಗಳ ಭಾಗಿಯಾಗಿದ್ದರು. ಇವರ ಹೆಸರಿನಲ್ಲಿ ತೀನ್ ಮೂರ್ತಿ ಭವನ್ ಇದೆ ಅನ್ನೋದು ಗೊತ್ತಿರಲಿ. ಓಕೆನಾ? ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದ್ರೆ ಉತ್ತರ ಇತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗಿ ಅಪ್ ಟು ನಿಮಗೆ ಉತ್ತರಗಳನ್ನು ಕೊಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಲೈವಲ್ಲಿ ಬಂದು ಸೊ ನಮ್ಮ ಜೊತೆ ಡಿಸ್ಕಷನ್ ಅನ್ನು ಮಾಡಿದ್ರಿ, ಸುಮಾರು ಒಂದು 20 ನಿಮಿಷದಿಂದ ನಾನಿದ್ದೆ. ಸೊ ಖಂಡಿತವಾಗಿ ನಿಮಗೆ ಸೈನ್ಸಲ್ಲಿ ವಿಡಿಯೋಗಳು ಬರ್ತಾ ಇದ್ದಾವೆ, ಅವುಗಳನ್ನು ಕೂಡ ನೋಡಿ ಅಂತ ಹೇಳ್ತಾ ಸೊ ಸೈನ್ಸ್ನ ವಿಡಿಯೋಗಳೊಂದಿಗೆ ಸಿಗ್ತೀನಿ ಎಲ್ರಿಗೂ. ಎಸ್, ಸೈನ್ಸ್ ವಿಡಿಯೋಗಳಿದ್ದಾವೆ. ಸಾಯಂಕಾಲ 7 ಗಂಟೆಗೆ ಲೈವ್ ಕ್ಲಾಸಿಗೆ ಬರ್ತೀರಾ? 7 o'clock, 7 ಗಂಟೆಗೆ ಬಂದರೆ ಖಂಡಿತವಾಗಿ ನಾವು ನಿಮಗೆ ಲೈವ್ ಕ್ಲಾಸಲ್ಲಿ ಭೇಟಿಯಾಗುವ. ಓಕೆ, ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ಸಿಗುವ ಹೊಸ ವಿಡಿಯೋದಲ್ಲಿ.